Welcome to my channel friends. ಇನಿ ಯಾನ್ ಟೊಮೆಟೊ ಇಂಕ್ಲೆ ಟೊಮೆಟೊ ಪೂರ ಜಾಸ್ತಿ ಇಪ್ಪುನಾಗ ಎಂಚ ಅವೇನು ನಮ್ಮ ಸ್ಟೋರೇಜ್ ಮಲ್ಪೊಲಿ ಎಂದು ಯಾನ್ ತೋಜಾವೆ ನಿಕ್ಲೆಗ್. ದಾಯಪಂಡ ಟೊಮೆಟೊ ನಮ್ಮ ಕಣನಾಗ ಒಂದು ಕಡಿಮೆ ರೇಟ್ ಪೂರ ತಿಕ್ಕೊಂಡು 100 ರೂಪಾಯಿಗೆ 4 ಕೆಜಿ 5 ಕೆಜಿ ಪೂರ ತಿಕ್ಕನಾಗ ನಮ್ಮ ತಂದು ಇಂಚ ಮಲ್ತೊನೊಲಿ. ಎನ್ನಡ ಟೊಮೆಟೊ ಇಲ್ಲ ಅಲ್ಲಿ ಇತ್ತುಂಡು ಬೊಕ ಯಾನ್ ಊರು ಪೋದಿತ್ತೆ ಅಂಚ ಏನ ಅಣ್ಣನ ಇಲ್ಲ ಅಲ್ಲ ಟೊಮೆಟೊ ಕೊರ್ದಿತ್ತೀರು ಅಂಚದ ಅವೇನು ಯಾನ್ ಕಡತೆ ಅಂಚನಾಗ ದಾಯ್ತಣ್ಣ ಒಂಜಿ ಮಲ್ಪುಗ ಪಂಡದು ಯಾನ್ ಮಲ್ಪೆರೆ ಇದು ಮಲ್ತೆ ಅಂಚನೆ ನಿಕ್ಲೆಡೆಲ್ಲ ಯಾನ್ ಸೇರ್ ಮಲ್ತೊನ್ಗ ಪಂಡದು ಇದೇನು ಮಲ್ತೊಂದಿಲ್ಲ ಫ್ರೆಂಡ್ಸ್. ನಮ್ಮ ಟೊಮೆಟೊ ಪಂಡ ಜಾಸ್ತಿ ದಿನ ದೀಯರ ಆಪುಜಿ, ಫ್ರಿಜ್ ದಿಂಡಲ ಒಂಜಿ 20 ದಿನ ಡಿಡೊಲಿ ಆತೆ, ಐನೆಡ್ದು ಜಾಸ್ತಿ ದೀಯರ ಆಪುಜಿ, ಹಾಳಾದ ಪೋಪುಂಡು. ಅಂಚದು ನಮ್ಮ ಟೊಮೆಟೊನ ಇಂಚ ಮಲ್ತ ದಿಂಡ ಏತು ದಿನ ಬೋಡಾಂಡಲ ಸ್ಟೋರೇಜ್ ಮಲ್ಪೊಲಿ. ಇಂದೇನು ಯಾನ್ ಟೊಮೆಟೊ ದೆತ್ತೊಂದೆ ದೆತ್ತೊಂದು ಒಂತೆ ಉಪ್ಪು ಪಾಡ್ದು ಒಂತೆ ಪೊರ್ತು ದೀದಿತ್ತೆ ಪಂಡ ಒಂಜಿ ಗಂಟೆ ಮುಟ್ಟ ದೀದಿತ್ತೆ. ಐಡ್ ಬಕ ಅವೇನು ಎಡ್ಡೆಡ್ ದೆಕ್ಕದು ಬಕ ಅವು ಪಿರಾವ್ದ ಪಾಟನ್ ಪೂರ ಕಟ್ ಮಲ್ತದು ಇಂಚ ಸ್ಲೈಸ್ ಮಲ್ತದೆ. ಪಂಡ ಇಂದೆಟ್ ಒಂಜಿ ಟೊಮೆಟೊಡು ಒಂಜಿ 4 ಪೀಸ್ ಬತ್ತಿಲಕ ಯಾನು ಮಲ್ತದೆ. ಇಂದೇನು ಎಡ್ಡೆ ಉಣಿಗೆರೆ ದೀಕ ಬಲೆ ಫ್ರೆಂಡ್ಸ್. ಸೀಟ್ ದೆತ್ತೊಂದೆ ಪ್ಲಾಸ್ಟಿಕ್ ಸೀಟ್ ದಾಯ ಪಂಡ ಉಣಿಗೆರೆ ಎಡ್ಡೆ ಆಪುಂಡು ಬೊಕ ಬೇಗಲ ಉಣಗುಂಡು ಪಂಡದು. ಬೊಕ್ಕ ಇಂದೆಟ್ ಅಂಟುಜಿ ಅಂಚಾದ ಯಾನ್ ಇಂದೆನ್ ದೆತ್ತೊಂದೆ. ನಿಕ್ಲೆಡ್ ಇಲ್ಲಲ ವಾ ಪ್ಲಾಸ್ಟಿಕ್ ಉಂಡು ಐಟ್ ದೆತ್ತೊನ್ಲೆ ಬಣ್ಣ ಉಣಿಗೆರೆ ಒಂಜಿ ಪ್ಲಾಸ್ಟಿಕ್ಕೇ ಬೋಡು ಅಂಚದು ಅವೆನ್ ದೆತ್ತೊನ್ಲೆ. ಬೊಕ್ಕ ಒಂಜಿ ನಮ್ಮ ಇಂದೆನ್ ಗಮನ ದೀಪುನ ಒಂಜಿ ವಿಷಯ ದಾಯತ ಪಂಡ ನಮ್ಮ ಎಡ್ಡೆ ದೊಂಬಿತ್ತಿನ ದಿನ ಇಂದೆನ್ ಮಲ್ಪೊಡು ದಾಯ ಪಂಡ ಇಂದ ಎಡ್ಡೆಡು ಉಣುಗೋಡು. ನಮ್ಮ ಉಣಿಗೆರೆ ದೀಡೋಡು ಎಡ್ಡೆಡು ಉಣಿಗೆರೆ ದೀತೇನು ಇಂದು ಎಡ್ಡೆಡು ಒಂಜಿ ಮೂಜಿ ದಿನ ನಾಡ ಮೂಜಿ ದಿನ ಅಂಡಲ ಎಡ್ಡೆಡು ಉಣ್ಗೋಡು ಅಂಚದ ಉಣಿಗೆರೆ ದೀತೆ ಫ್ರೆಂಡ್ಸ್. ಏತ್ ಎಡ್ಡೆ ಉಣುಗುದುಂಡು ತುಲೆ ಇಂಚಾನಾಗ ಕಟ್ಟಾವಡು ಆತೊಂಜಿ ಎಡ್ಡೆ ಉಣುಗುದು ರೆಡಿ ಆತುಂಡು. ಇದೇನು ನಮ್ಮ ಇಂಚನೆ ಒಂಜಿ ಸ್ಟೋರ್ ಮಲ್ತದು ಒಂಜಿ ಒಂಜಿ ಡಬ್ಬಡ ಒಂಜಿ ಬಾಕ್ಸ್ ಮಿನಿ ಪಾಡ್ದು ದೀಡೋದು ಬೋಡನಾಗ ನಮ್ಮ ಯೂಸ್ ಮಲ್ತೊನೊಲಿ. ಇಜ್ಜಂಡ ಇಂದೇನು ಪೌಡ್ರ್ ಮಲ್ತದಿಂಡ ನನಲ ಎಡ್ಡೆ ವಾ ಅಡಿಗೆಗ್ಲ ಬೇಗ ಮಲ್ಪೊಲಿ. ಬಲೆ ಫ್ರೆಂಡ್ಸ್ ಇಂದೇನು ಪೌಡ್ರ್ ಮಲ್ಪುಗ. ತುಲೆ ಫ್ರೆಂಡ್ಸ್ ತಯಾರಾತಂದು ಇಂದು ನಾ ಯಾನು 1.5 ಕಿಲೋ ದೆತ್ತೊಂದಿತ್ತೆ ಈತೆ ಪೌಡ್ರ್ ಆತಿನಿ ಅವು ಉಣುಗುದು ಕಮ್ಮಿ ಆಪುಂಡು. ಆಂಡ ನಿಕ್ಲು ಬಲಸುನಾಗ ಇಂದು ದೈತೆ ಕಂಡ ಮಲ್ಪರ್ ಬಣ್ಣಾಗ ನಿಕ್ಲು ಒಂಜಿ ಸ್ಪೂನು ಪಾಂಡೆ ಯಾರು ಇಂದು ಯಾರು ಆಪುಂಡು. ಇಂದು ಪೌಡ್ರ್ ಪಾಡ್ದು ಮಲ್ತಿನಾಗ ಒಂತೆಲೆ ಟೊಮೆಟೊ ದಾಲ ತೋಜಿ ಬೊಕ ಮಸ್ತ್ ಎಡ್ಡೆ ಆಪುಂಡು ಬೇಗಲ ಆಪುಂಡು. ಅಂಚನೆ ಇಂದೆಟ್ ರಸಮ್ ಟೊಮೆಟೊ ರಸಮ್ ತಿಳಿಸಾರು ಪೂರ ಮಲ್ತೊನೊಲಿ.